ನಮಸ್ಕಾರ. ಆಸ್ಟ್ರೇಲಿಯಾ ವಿರುದ್ಧ ಎರಡನೇ T20 ಪಂದ್ಯವನ್ನ ಹೀನಾಯವಾಗಿ ಸೋತ ಬಳಿಕ ಅತ್ತರು Suryakumar Yadav. ಬಳಿಕ ನೀಡಿದರು ದೊಡ್ಡ ಹೇಳಿಕೆ. ಅಭಿಷೇಕ್ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಆಸೀಸ್ ವಿರುದ್ಧ ಭಾರತ ಸೆಕೆಂಡ್ T20 ಪಂದ್ಯ ಸೋತ ಬಳಿಕ Suryakumar Yadav ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹೌದು, ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ 5 ಪಂದ್ಯಗಳ T20 ಸರಣಿಯ ಎರಡನೇ T20 ಪಂದ್ಯದಲ್ಲಿ Team india 4 ವಿಕೆಟ್ಗಳ ಹೀನಾಯ ಸೋಲು ಕಾಣುವ ಮೂಲಕ ಟೂರ್ನಿಯನ್ನ ಸೋಲಿನೊಂದಿಗೆ ಶುರು ಮಾಡಿದ್ದೆ. ಮೊದಲ ಪಂದ್ಯವು ಕ್ಯಾನ್ಬೇರಾದಲ್ಲಿ ರದ್ದಾಗಿತ್ತು. ಮೆಲ್ಬೋರ್ನ್ನಲ್ಲಿ Team india ಗೆಲ್ಲುವ ಇರಾದೆಯೊಂದಿಗೆ ಕಣಕ್ಕಿಳಿದಿತ್ತಾದರೂ ಆಸೀಸ್ ತಂಡದ ಪ್ರಚಂಡ ಪ್ರದರ್ಶನದ ಮುಂದೆ ತಲೆಬಾಗಬೇಕಾಯಿತು ಸ್ನೇಹಿತರೆ. ಮತ್ತು ಈ ಸೋಲಿನೊಂದಿಗೆ ಮೆಲ್ಬೋರ್ನ್ ಅಂಗಳದಲ್ಲಿ 17 ವರ್ಷಗಳ ಬಳಿಕ T20 ಪಂದ್ಯವೊಂದರಲ್ಲಿ ಸೋತ ಬೇಡದ ದಾಖಲೆಗೂ ಕೂಡ ಭಾರತ ತಂಡ ಕೊರಳೊಡ್ಡಿದೆ. ಇನ್ನು ಇದಕ್ಕೂ ಮುನ್ನ MCG ಕ್ರೀಡಾಂಗಣದಲ್ಲಿ ಆರಂಭವಾದ ಇಂದಿನ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ಇಂದಿನ ಪಂದ್ಯದಲ್ಲಿ ಅತ್ಯಂತ ಕಳಪೆ ಬ್ಯಾಟಿಂಗ್ ಪ್ರದರ್ಶನವನ್ನು ನೀಡಿತು. Harshit Rana ಮತ್ತು ಅಭಿಷೇಕ್ ಶರ್ಮಾರವರನ್ನ ಬಿಟ್ಟರೆ ಉಳಿದ ಎಲ್ಲ ಆಟಗಾರರು ಒಂದಂಕಿ ಮೊತ್ತಕ್ಕೆ ಸುಸ್ತಾದರು. ಪರಿಣಾಮವಾಗಿ ಭಾರತ ತಂಡ ಕೇವಲ 125 ರನ್ಗಳಿಗೆ ಆಲ್ಔಟ್ ಆಗಿತ್ತು. Abhishek Sharma Team india ತಂಡದ ಪರ 68 ರನ್ ಮತ್ತು Harshit Rana 35 ರನ್ಗಳ ಗರಿಷ್ಠ ಇನ್ನಿಂಗ್ಸ್ ಆಡಿದರೆ ಅತ್ತ Josh Hazlewood 3 ವಿಕೆಟ್ ಪಡೆದುಕೊಂಡರು. ಈ ಅಲ್ಪ ಗುರಿಯನ್ನ ಬೆನ್ನಟ್ಟಿದಂತ ಆಸೀಸ್ ತಂಡಕ್ಕೆ Mitch Marsh ಹಾಗೂ Travis Head ಸ್ಫೋಟಕ ಆರಂಭವನ್ನ ತಂದುಕೊಟ್ಟರು. ಅದರಲ್ಲಿಯೂ Mitch Marsh ಅವರು 45 ರನ್ಗಳ ಹೊಡಿಬಡಿ ಆಟವನ್ನು ಆಡುವ ಮೂಲಕ ಗೆಲುವನ್ನ ಖಚಿತಪಡಿಸಿಕೊಟ್ಟರು. ಅಂತಿಮವಾಗಿ ಆಸ್ಟ್ರೇಲಿಯಾ ನಿಗದಿತ ಟಾರ್ಗೆಟ್ ಅನ್ನ 13.2 ಓವರ್ಗಳಲ್ಲಿ 6 ವಿಕೆಟ್ ಕಳೆದುಕೊಂಡು ಸುಲಭವಾಗಿ ಚೇಸ್ ಮಾಡುವ ಮೂಲಕ 4 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ ಸ್ನೇಹಿತರೆ. ಮತ್ತು ಪಂದ್ಯ ಸೋತ ಬಳಿಕ ಮಾತನಾಡಿದ ಟೀಂ ಇಂಡಿಯಾದ ನಾಯಕ Suryakumar Yadav post match presentation ವೇಳೆ ಈ ರೀತಿಯಾಗಿ ತಿಳಿಸಿದ್ದಾರೆ. ಇದೊಂದು ನಮಗೆ ಆಫ್ ಡೇ ಆಗಿತ್ತು. ನಿರೀಕ್ಷಿತ ಆಟ ಮೂಡಿ ಬಂದಿರಲಿಲ್ಲ. ವಿಶೇಷವಾಗಿ ಬ್ಯಾಟ್ಸ್ಮನ್ಗಳು ಈ ಪಿಚ್ ನಲ್ಲಿ ಫೇಲ್ ಆಗಿದ್ದಾರೆ. ಇನ್ನು 30ರಿಂದ 40 ರನ್ಗಳು ಎಕ್ಸ್ಟ್ರಾ ಆಗಿದ್ದರೆ ಬೋರ್ಡ್ ಮೇಲೆ ಪಂದ್ಯದ ಫಲಿತಾಂಶವೇ ಬೇರೆ ಆಗಿರುತ್ತಿತ್ತು ಎಂದು ಸೂರ್ಯ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆದರೂ ಸಹ ಅಭಿಷೇಕ್ ಹಾಗೂ ಹರ್ಷಿತ್ ಆಡಿದ ಆಟ ನಿಜಕ್ಕೂ ಇನ್ಸ್ಪೈರಿಂಗ್ ನಿಂದ ಆಗಿತ್ತು ಮತ್ತು ಬೌಲರ್ಗಳು ತೋರಿದ ಆ ಪ್ರಚೋದನಕಾರಿಯಾದ ಅಪ್ರೋಚ್ ಕೂಡ ಪ್ರಶಂಸಿಸಲೇಬೇಕು ಎಂದು ಸೂರ್ಯ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಈ ಪಂದ್ಯಗಳಿಂದ ಪಾಸಿಟಿವ್ ಅಂಶಗಳನ್ನ ಕ್ಯಾರಿ ಮಾಡಿಕೊಂಡು ಮೂರನೇ T20 ಪಂದ್ಯವನ್ನ ಗೆಲ್ಲಲು ಎದುರು ನೋಡುತ್ತಿದ್ದೇವೆ ಎಂದು ಸೂರ್ಯ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಇಂದಿನ ನಮ್ಮ ಈ ಸೋಲಿಗೆ ಬ್ಯಾಟಿಂಗ್ ವಿಭಾಗದ ಕಳಪೆ ಪ್ರದರ್ಶನವೇ ಪ್ರಮುಖ ಕಾರಣ ಎಂದು ಕಿಡಿಕಾರಿದ್ದಾರೆ. ನೋಡಿದ್ರಲ್ಲ, ಆಸ್ಟ್ರೇಲಿಯಾ ವಿರುದ್ಧ ಭಾರತ ಸೆಕೆಂಡ್ T20 ಸೋತ ಬಳಿಕ ಸೂರ್ಯ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.